ಬಂಜಾರರು ಸ್ವಾಭಿಮಾನಿಗಳು, ರಣಹೇಡಿಗಳಲ್ಲ, ಸರ್ದಾರ್ ಸ್ವಾಮೀಜಿ ಹೇಳಿಕೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ನಾಕೇನಹಳ್ಳಿ ಗ್ರಾಮದಲ್ಲಿ ಇತ್ತೀಚೆಗೆ ಬಂಜಾರ ಸಮುದಾಯದ ದೇವಸ್ಥಾನವನ್ನ ಸವರ್ಣೀಯರು ದಿನಾಂಕ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೇವಾಲಯವನ್ನು ಧ್ವಂಸ ಮಾಡಿರುತ್ತಾರೆ ಮತ್ತು ಮರಿಯಮ್ಮ ದೇವಿಯ ವಿಗ್ರಹವನ್ನ ವಿರೂಪಗೊಳಿಸಿ ಅದನ್ನ ಯಾರ ಕೈಗೂ ಸಿಗದಂತೆ ಮಾಡಿ ಅಮಾಯಕ ಬಂಜಾರ ಸಮುದಾಯದ ಮಹಿಳೆ ಮತ್ತು ಪುರುಷರ ಮೇಲೆ ದೌರ್ಜನ್ಯವೆಸಗಿರುವುದಕ್ಕೆ ಬಂಜಾರ ಗುರುಪೀಠ ಚಿತ್ರದುರ್ಗದ ಶ್ರೀ ಸರ್ದಾರ ಸ್ವಾಮಿಯವರು ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿ ಹಲ್ಲೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಅವರು ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ನಾಗೇನಹಳ್ಳಿ ತಾಂಡಾಕ್ಕೆ ಭೇಟಿ ನೀಡಿ ದೇವಸ್ಥಾನ ಧ್ವಂಸ ಮಾಡಿ ದೇವರ ವಿಗ್ರಹ ವಿರೂಪಗೊಳಿಸಿರುವುದಕ್ಕೆ ರಣಹೇಡಿಗಳು ಮಾಡುವ ಕೆಲಸ ಹೊರತು ಯೋಗ್ಯರು ಇಂತಹದನ್ನ ಮಾಡುವುದಿಲ್ಲವೆಂದರು. ಮುಂದಿನ ದಿನಗಳಲ್ಲಿ ಈ ಘಟನೆಗೆ ಪ್ರತಿಕ್ರಿಯೆಯಾಗಿ ಬಂಜಾರರು ತಕ್ಕ ಪಾಠವನ್ನ ನಿಮಗೆ ನೀಡುತ್ತೇವೆ, ರಾಜ್ಯ ಮಟ್ಟದಲ್ಲಿ ಈ ಘಟನೆಯ ವಿಷಯವಾಗಿ ಹೋರಾಟ ಮಾಡಿ ಅದಕ್ಕೆ ಕಾನೂನು ಮೂಲಕ ಪರಿಹಾರ ಪಡೆಯುತ್ತೇವೆ ಎಂದು ಮಾಜಿ ಶಾಸಕ ಡಿಎಸ್ ಸುರೇಶ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಎರಡು ಸಮುದಾಯದ ಮುಖಂಡರನ್ನ ಕರೆಸಿ ಸಮಸ್ಯೆ ಬಗೆಹರಿಸುವುದನ್ನ ಬಿಟ್ಟು ತಮ್ಮ ಸಮುದಾಯದವರ ರಕ್ಷಣೆಗೆ ನಿಂತಿರುವುದು ನಾಚಿಕೆಗೇಡಿನ ಸಂಗತಿ. ಇಂತಹ ರಾಜಕಾರಣಿಗಳಿಂದ ದಲಿತ ಸಮುದಾಯಕ್ಕೆ ಒಳ್ಳೆಯದಾಗಲು ಎಂದೂ ಸಾಧ್ಯವಿಲ್ಲವೆಂದರು. ನಾಗೇನಹಳ್ಳಿ ಈ ಘಟನೆಯಲ್ಲಿ ಮಾರಕಾಸ್ತ್ರಗಳಿಂದ ಹಲ್ಲೆಗೊಳಗಾದ ಬಂಜಾರ ಸಮುದಾಯದವರಿಗೆ ಸಾಂತ್ವನ ಹೇಳಿ ಯಾರೂ ಕೂಡ ತಾಳ್ಮೆ ಕಳೆದುಕೊಳ್ಳಬೇಡಿ, ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕು ಎಂದು ಕರೆ ನೀಡಿದರು. ತಾಲೂಕಾ ಬಂಜಾರ ಸಂಘದ ಅಧ್ಯಕ್ಷ ಕರಕುಚಿ ರಾಮನಾಯಕ್, ಕಾರ್ಯಾಧ್ಯಕ್ಷ ಎಚ್ಎಲ್ ಮಂಜುನಾಥ್, ಬಂಜಾರ ಬಳಗದ ಅಧ್ಯಕ್ಷ ವಿ ಕೃಷ್ಣಾನಾಯಕ್, ಕಾರ್ಯದರ್ಶಿ ಎಚ್ಇ ಪ್ರದೀಪ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರಮೇಶ್ ನಾಯಕ್, ಹನುಮಂತ್ ನಾಯಕ್, ರಮೇಶ್ ನಾಯಕ್, ಸದಸ್ಯೆ ಲಕ್ಷ್ಮೀಬಾಯಿ, ಮಂಜು ನಾಯಕ್, ರತ್ನಾಬಾಯಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E N K S T V four news, Tarikere.
ಮಟ್ಟದ ಪೂಜಾರಿ ಆಮ್ಲೆ ಜಗೊಂಡ್ಸಿ આપણે ಯಾಡಿವೋ ಬಾಪುನೋ ಗೋರ್ ಕೋರ್ ಸೇಜ್ ಆಮ್ಲೆ ಬಂದಿರತಕ್ಕಂಥ ಎಲ್ಲ ಸಮಸ್ತ ಸದ್ಭಕ್ತರಿಗೆ ತಮಗೆಲ್ಲರಿಗೂ ವಂದಿಸ್ತಾ, ಇತ್ತೀಚೆಗೆ ನಾವು ಮಾಧ್ಯಮದ ಮೂಲಕವಾಗಿ ಮತ್ತೆ ಪತ್ರಿಕೆಯ ಮೂಲಕವಾಗಿ ನೋಡಿದ್ವಿ ನಮ್ಮ ನಾಗೇನಹಳ್ಳಿ ಏನು ವಿಚಾರ. ಇವತ್ತು ದೇವರು, ದೇವರ ಆಶೀರ್ವಾದ ಅನ್ನತಕ್ಕಂಥದ್ದು ಬರೀ ಕೇವಲ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಅಲ್ಲ. ಇವತ್ತು ದೇವರಿಗೆ ಯಾವುದೇ ಜಾತಿ ಇಲ್ಲ, ದೇವರಿಗೆ ಯಾವುದೇ ಧರ್ಮ ಇಲ್ಲ, ಎಲ್ಲ ಸದ್ಭಕ್ತರು ಒಂದೇ ದೇವರಿಗೆ. ಅದನ್ನ ಪ್ರತಿಯೊಬ್ಬ ಮನುಷ್ಯ ಅರ್ಥ ಮಾಡಿಕೊಂಡು ಬದುಕಬೇಕಾಗ್ತದೆ. ಆಯ್ತಾ? ಇದು ನಿಮ್ಮ ದೇವರು, ಇದು ನಮ್ಮ ದೇವರು, ಇದು ನಮ್ಮೂರು, ಇದು ನಿಮ್ಮೂರು, ಈ ಭಾವನೆ ಬರಬಾರ್ದು. ಪ್ರತಿಯೊಬ್ಬರು ಕೂಡ ಒಬ್ಬರನ್ನ ಒಬ್ಬರು ಪ್ರೀತಿಸಬೇಕು, ಗೌರವಿಸಬೇಕು, ಅನ್ಯೋನ್ಯತೆಯಿಂದ ಬದುಕಿ ಬಾಳ್ಬೇಕಾಗ್ತದೆ. ಇತ್ತೀಚೆಗೆ ನಾವು ನೋಡಿದ್ವಿ, ಯಾಕಂತ ಹೇಳಿದ್ರೆ ನಮ್ಮ ಬಂಜಾರ ಸಮಾಜ ಅಂತ ಹೇಳಿದ್ರೆ ಎಲ್ಲೂ ಕೂಡ ದೌರ್ಜನ್ಯ ಮಾಡ್ತಕ್ಕಂಥ ಸಮಾಜ ನಮ್ದಲ್ಲ. ನಮ್ಮ ಲಂಬಾಣಿ ಸಮಾಜ ಎಲ್ಲೂ ಯಾರ ಮೇಲೆ ದಬ್ಬಾಳಿಕೆ ಮಾಡೋದಾಗ್ಲಿ, ದೌರ್ಜನ್ಯ ಮಾಡೋದಾಗ್ಲಿ, ಮತ್ತೊಬ್ಬರಿಗೆ ತೊಂದರೆ ಕೊಡೋದಾಗ್ಲಿ ಮಾಡ್ತಕ್ಕಂಥ ಸಮಾಜ ನಮ್ಮದಲ್ಲ.
ನಮ್ಮ ಲಂಬಾಣಿ ಸಮಾಜ ಅಂತ ಹೇಳಿದ್ರೆ ಬಹಳ ಶ್ರಮಜೀವಿಗಳು, ಸ್ವಾಭಿಮಾನದಿಂದ ಬದುಕನ್ನ ಮಾಡ್ತಕ್ಕಂತಹ ಜನ ಅಂತ ಹೇಳಿದ್ರೆ ಅದು ಲಂಬಾಣಿಗಳು. ಹಾಗಾಗಿ ಎಲ್ಲರೂ ಪ್ರೀತಿ ಮಾಡ್ತಾರೆ, ಎಲ್ಲರೂ ಗೌರವಿಸ್ತಾರೆ ಈ ಬಂಜಾರ ಸಮಾಜ. ಯಾರೋ ಒಬ್ಬರು ಮಾಡಿದಂತ ತಪ್ಪಿನಿಂದಾಗಿ, ಯಾರೋ ಒಂದು ಸ್ವಲ್ಪ ದುಡುಕಿ ಮಾಡಿದಂತ ತಪ್ಪಿನಿಂದಾಗಿ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷಗಳು ಉಂಟಾಗ್ತದೆ, ನಮ್ಮ ಶಾಂತಿಗೆ ಭಂಗ ಉಂಟಾಗ್ತದೆ, ದ್ವೇಷ ಹೆಚ್ಚಾಗ್ತದೆ, ಕೋಮು ಗಲಭೆಗಳು ಹೆಚ್ಚಾಗ್ತದೆ. ಅಂಥದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಈ ಒಂದು ಸರ್ಕಾರ ಆಗಿರ್ಲಿ, ಬೇರೆ ಯಾವುದೇ ಧರ್ಮದವರಾಗಿರ್ಲಿ, ಯಾರೇ ಆಗಿರ್ಲಿ, ನಾವು ನೋಡ್ತಾ ಇರ್ತೀವಿ ಕೆಲವೊಂದು ಕಡೆ ಈ ಮುಗ್ಧ ಲಂಬಾಣಿಗರು ಮುಗ್ಧ ಸಮಾಜವನ್ನ ಏನೇನೋ ದುರುಪಯೋಗ ಮಾಡ್ಕೊಳ್ತಾರೆ. ನಮ್ಮ ಲಂಬಾಣಿ ಸಮಾಜ ಅಂತ ಹೇಳಿದ್ರೆ ಶ್ರಮಜೀವಿಗಳು, ಕಾಯಕವನ್ನ ನಂಬಿ ಶ್ರಮದಿಂದ ಬದುಕ್ತಕ್ಕಂಥ ಜನ ನಮ್ಮವರು. ಯಾರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದಲ್ಲ. ಇತ್ತೀಚೆಗೆ ನಾವು ನಾಗನಹಳ್ಳಿ ಪ್ರಕರಣ ನಾನು ಪತ್ರಿಕೆಯಲ್ಲಿ ನಾನು ನೋಡಿದೆ. ನೋಡಿದಾಗ ಗೊತ್ತಾಯ್ತು, ಅಲ್ಲಿ ಪೊಲೀಸ್ ವ್ಯಾನ್ ನಿಂತಿದೆ, ಇಲ್ಲಿ ಏನು ಸೆಕ್ಷನ್ ಜಾರಿಗಾಗಿದೆ, ಕೆಲವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಇನ್ನು ಕೆಲವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ ಅಂತ ನಾನು ಕೇಳಿದೆ. ಇದೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ಇದರ ಅವಶ್ಯಕತೆ ಇರಲಿಲ್ಲ. ಆಯ್ತಾ? ಯಾರು ದೇವರ ವಿಚಾರದಲ್ಲಿ, ದೇವಸ್ಥಾನದ ವಿಚಾರದಲ್ಲಿ ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ. ನಾವು ಶಾಂತಿಯಿಂದ ನಾವು ಶಾಂತಿಯಿಂದ ಅವರಿಗೆ ಕೇಳ್ಕೊಳ್ತಾ ಇದ್ದೀವಿ. ಈಗಾಗಲೇ ಇದು ಶಾಸಕರ ಗಮನಕ್ಕೂ ಹೋಗಿದೆ, ಈಗಿರ್ತಕ್ಕಂಥ ಹಾಲಿ ಶಾಸಕರ ಗಮನಕ್ಕೂ ಹೋಗಿದೆ. ಮಾಜಿ ಶಾಸಕರು ಮಾಜಿ ಶಾಸಕರು ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ತಮ್ಮ ಜಾತಿಯ ಸ್ವಾರ್ಥವನ್ನ ಹಿಡಿದು ಮಾತನಾಡಿದ್ರು ಅನ್ನೋದು ನಾನು ಕೇಳ್ಪಟ್ಟೆ. ಇಲ್ಲಿ ಜನಪ್ರತಿನಿಧಿಗಳು, ಶಾಸಕರಾದವರು ಎಲ್ಲರನ್ನ ಸಮಾನವಾಗಿ ಕಾಣಬೇಕು, ಸಾರ್ವಜನಿಕವಾಗಿ ನಾವು ಕಾಣಬೇಕಾಗ್ತದೆ, ಎಲ್ಲರನ್ನ ಗೌರವಿಸಬೇಕು ಒಬ್ಬ ಪ್ರತಿನಿಧಿಗಳು. ಅಂಥದ್ರಲ್ಲಿ ನಮ್ಮ ಮಾಜಿ ಶಾಸಕರು ಎಲ್ಲೋ ಒಂದು ಕಡೆ ತಮ್ಮ ಜಾ ಜಾತಿಯನ್ನ ಎತ್ತುಕಟ್ಟಿ ಜಾತಿ ಜಾತಿಗಳ ಮಧ್ಯೆ ಒಂದು ಸಂಘರ್ಷಕ್ಕೆ ಅವರೇ ಕಾರಣರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಅವರನ್ನೆಲ್ಲರನ್ನು ಕೂರಿಸಿ ಅವ್ರಿಗೆಲ್ರಿಗೂ ಕೂಡ ಸಾಂತ್ವನವನ್ನ ಹೇಳಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಈ ಹಿಂದೆ ನಮ್ಮ ಕೊಟ್ಟೂರು ಶಿವಪ್ರಕಾಶ್ ಸ್ವಾಮಿ ಅವರು ಈ ಊರಿಗೆ ಭೇಟಿ ನೀಡಿ ತಮಗೆಲ್ರಿಗೂ ಕೂಡ ಸಾಂತ್ವನ ಹೇಳಿದ್ದಾರೆ. ಅದರಂತೆ ಇಂದು ನಮ್ಮ ಬೃಹನ್ಮಠದ ಸರ್ದಾರ್ ಸೇವಾಲಾಲ್ ಮಹಾಸ್ವಾಮೀಜಿಯವರು ಮತ್ತು ನಮ್ಮ ತರೀಕೆರೆಯ ಗೋಪಾಲ್ ಭೂಸನಹಳ್ಳಿಯ ಮಠದ ಮಂಜು ಸ್ವಾಮೀಜಿ ಅವರು ಕೂಡ ಇವತ್ತು ತಮ್ಮನ್ನೆಲ್ಲ ಉದ್ದೇಶಿಸಿ ಮತ್ತು ಸಾಂತ್ವನವನ್ನು ಹೇಳಲಿಕ್ಕೆ ಅವರ ಮುಂದಿನ ದಿನಗಳಲ್ಲಿ ಯಾವ ರೀತಿ ತಾವೆಲ್ಲರೂ ಹೆಜ್ಜೆ ಇಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆಗಮಿಸಿದ್ದಾರೆ.
ಮ್ಯಾಗ ಅರ್ಧ ಅರ್ಧ ಗಂಟೆ.
ಕೆಲಸ ಕಾರ್ಯದ ಒತ್ತಡದಲ್ಲೂ ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರಿಗೆ ಈ ಒಂದು ಗ್ರಾಮಕ್ಕೆ ಭೇಟಿ ನೀಡೋದ್ರಿಂದ ಸರ್ದಾರ್ ಸೇವಾಲಾಲ್ ಸ್ವಾಮೀಜಿ ಮತ್ತು ಮಂಜು ಸ್ವಾಮೀಜಿ ಅವರಿಗೆ ಈ ಗ್ರಾಮಸ್ಥರ ಪರವಾಗಿ ಮತ್ತು ತರೀಕೆರೆ ತಾಲೂಕಿನ ಬಂಜಾರ ಸಮಸ್ತ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸುಸ್ವಾಗತವನ್ನ ನಾನು ಬಯಸಲಿಕ್ಕೆ ಇಷ್ಟಪಡ್ತೇನೆ.